ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
OmSakthi.
ಓಂ ಶಕ್ತಿ. ಮನುಷ್ಯರ ಭಾವನೆಗಳು ಸರಿಯಿಲ್ಲವೆಂದರೆ ಚಿತ್ರವು ಕತ್ರಿಯಾಗಿ ಬದಲಾಗುತ್ತದೆ. ದುಷ್ಟಶಕ್ತಿಗಳನ್ನು ಬಾಟಲಿನಲ್ಲಿ ಅಡಗಿಸುವ ಹಾಗೆ adhiparasakthi SiddharPeedam ವು ಅಳಿವುಗಳನ್ನು, ಅಸೂಯೆಗಳನ್ನು ಅಡಗಿಸಿಟ್ಟು ಕಾಪಾಡಬೇಕಾಗಿದೆ. ಮನೆಯಲ್ಲಿ ಇರುವ ಯಜಮಾನ ಯಜಮಾನಿಯು ಒಗ್ಗಟ್ಟಿನಿಂದ ಇರಬೇಕು. ಮನಸ್ಸಿನ ಕಟ್ಟುಪಾಡು ಅವಶ್ಯಕ. ಇದು ಅಮ್ಮನವರ ದೈವವಾಣಿ.
ಓಂ ಶಕ್ತಿ.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.